ಬೆಳಿಗ್ಗೆ 5 ಗಂಟೆಗೆ ನಿಲ್ಲಿಸಿದ್ರ?
ಕೇಳಿಸ್ಕೊಳ್ಳಿ sir, if it crosses 100 decibels ಅವ್ರ ಮೇಲೆ ಕೇಸ್ ಮಾಡ್ತೀವಿ.
ಏನ್ ಸ್ವಾಮಿ, ಏನ್ ಸ್ವಾಮಿ, ಇದು ಬರೀ ಇದು ಬಿಡಿ, ಇದು
100 ಡೆಸಿಬಲ್ಸ್ ಅದು that is permitted till 100 decibels and 75 decibels and 50 decibels as per Supreme Court guidelines.
ಎಲ್ಲ ಇಲ್ಲ ನೋಡಿ, ಇದು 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 ಇಲ್ಲ ಇಲ್ಲ ಇದು ಇದು ಬಿಡಿ, ಇದು ನೀವು ಇದನ್ನು ಬಿಡಿ. ಇದು ನಾನು ಅಯ್ಯೋ ಬೇಕಾ ಅಂತೀನಿ.
Complaint ಕೊಟ್ರೆ ಕೇಸ್ ಮಾಡ್ತೀವಿ ಸರ್. ಮಾಡಿ
ಕೋರ್ಟ್, ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾ?
ನಮ್ಮ ಲಿಮಿಟ್ಸ್ ಅಲ್ಲಿ ಕೊಟ್ಟಾಗ ನಮ್ಮ ಲಿಮಿಟ್ಸ್
ಏ ತಡೀರಪ್ಪ, ನಾವು ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಕಂಪ್ಲೇಂಟ್ ಕೊಡ್ಬೇಕಾ?
ಹಾಗೇನಿಲ್ಲ ಸರ್, ಕಂಪ್ಲೇಂಟ್ ಕೊಟ್ರೆ FIR ಮಾಡ್ತೀವಿ,
ಮತ್ತೆ ಅಲ್ಲ, ಕಂಪ್ಲೇಂಟ್ ಯಾಕೆ ಬೇಕ್ರಿ?
ಅಲ್ಲ ಅದು ಸರ್ ಇವಾಗ ಗೊತ್ತಾಗಬೇಕಲ್ಲ
ಬೆಳಗಿನ ಜಾವ 5 ಗಂಟೆಗೆ ಹಾಕುವಂತಹದ್ದು ಎಲ್ಲಿದೆ ಹೇಳಿ?
ಸರ್. ಈಗ
5 ಗಂಟೆಗೆ ಹಾಕುವಂತಹದ್ದು ಅದು ಡಿಜಿಟಲ್ ಪ್ರಶ್ನೆನೇ ಇಲ್ಲ ಅಲ್ಲಿ.
ಆ ತರದ್ ಯಾವುದೇ ಒಂದು ನಮಗ್ ಕಂಡು ಬಂದ್ರು ಆಕ್ಷನ್ ತಗೊಳ್ತೀವಿ.
ಏನ್ ಸರ್ ಇದು, ದಿನ ಬೆಳಗ್ಗೆ ಕೇಳ್ತೀವಿ.
ವೈಲೇಟ್ ಮಾಡೇ ಮಾಡ್ತೀವಿ.
ಏನ್ ಸರ್ ಇದನ್ನ
ನಾವು ಐದಾರು ಸರ್, ನಾನೇನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಸರ್, ಒಂದು ನಾನು ಗಣಪತಿ ಕೂರ್ಸಿರೋನು ಚಿಕ್ಕದ್ರಿಂದ ಪೆಂಡಾಲ್ಗಳಲ್ಲಿ ನಾನು ಕುಣಿದಿರೋನು, ಈಗಲೂ ನಮ್ಮ ಊರಿಗೆ ಹೋಗಿ ಕರಗ ಮಾಡಿದ್ರೆ ಗಣಪತಿ ಕೂರ್ಸೋದು ನಾನು ಈಗಲೂ ಡ್ಯಾನ್ಸ್ ಮಾಡ್ತೀನಿ. ನಾವೇನ್ ವೀರಗಾಸೆ, ನಮ್ಮ ಕಮಟೆ, ಬೇರೆ ನಮ್ಮ ಕೇರಳ ಕಮಟೆ ಸರ್, ಯಾವ್ದನ್ನೇ ತರಿಸಿ ಕುಣಿದ್ರು ನಮ್ಗೇನು ಬೇಜಾರಿಲ್ಲ ಸರ್. ಆದ್ರೆ ಆ DJ ಏನಾಗುತ್ತೆ, ನಾಯಿಗಳು ಸಾಯ್ತವೆ, ಬೆಕ್ಕುಗಳು ಸಾಯ್ತವೆ, ಅದರಿಂದ 100 ಟೈಮ್ಸ್ ಜಾಸ್ತಿ ಕೇಳಿಸುತ್ತೆ. ಏಜ್ ಆಗಿರೋರು ತೊಂದರೆ, ಹಾರ್ಟ್ ಪ್ರಾಬ್ಲಮ್ ಇರೋರು ತೊಂದರೆ. Crosses 100 decibels in every song sir. ಅದನ್ನ ನಾವು ಒಪ್ಕೊಳ್ಳೋದಕ್ಕಾಗಲ್ಲ, ಪರ್ಮಿಷನ್ ಕೊಟ್ಟಿಲ್ಲ ಸರ್. ಅದನ್ನ ಬಿಟ್ಟು ಬೇರೆ ಏನೇ ಮಾಡಿದ್ರು ನಾವು ಪರ್ಮಿಷನ್ ಹಾಂ ಸರ್,
ಎಷ್ಟು ಎಷ್ಟು ಆಯ್ತು ಆಯ್ತು ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಎಷ್ಟು ಜನ ಕಂಪ್ಲೇಂಟ್ ನಿಮಗೆ ಬಂದಿದೆ ಹೇಳಿ?
ಯಾವ ಸರ್
ಈ DJ ಹಚ್ಚಬಾರ್ದು ಅನ್ನುವಂಥ ಎಷ್ಟು ವಯಸ್ಸಾದವ್ರದ್ದು, ಎಷ್ಟು ಮಹಿಳೆಯರದು, ಎಷ್ಟು ರೋಗಿಗಳದ್ದು ಕಂಪ್ಲೇಂಟ್ ಬಂದಿದೆ ಹೇಳಿ?
ರೂಲ್ ಮಾಡಿದ್ದಾರೆ ಸರ್, ಪರ್ಮಿಷನ್ ಮಾಡಿದ್ದೀವಿ ಸರ್.
ಹಾ, ರೂಲ್ ಇದೆ ಅಲ್ಲ?
ಹೌದು ಸರ್, ರೂಲ್ ಪ್ರಕಾರ ಮಾಡಿದ್ದೀವಿ ಸರ್.
ಹೌದಲ್ಲ? ಹೌದಲ್ಲ?
ಆಮೇಲೆ DJ ಹಾಕಿ.
ಅದೇ rule ನಮಗೆ ಅವಕಾಶ ಮಾಡಿಕೊಡೋದಿಲ್ಲ, ಅಲ್ಲಿವರೆಗೆ ನಾವು ಇಲ್ಲಿಂದ ಧರಣಿಯಿಂದ ಏಳುವುದಿಲ್ಲ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಮತ್ತು ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ಇಲ್ಲಿ ಇರುವಂಥ ಎಲ್ಲ ಭಕ್ತರು ಕೂಡ ನಾವು ಜೈಲಿಗೆ ಹೋಗಕ್ಕೆ ಸಿದ್ಧರಾಗಿದ್ದೀವಿ. ನೀವು ಲಾಠಿ ಚಾರ್ಜ್ ಮಾಡ್ತೀವಿ, ನಮ್ಮ ತಲೆ ಕೊಡ್ತೀವಿ ನಿಮಗೆ, ತಲೆ ಒಡೀರಿ ನಮ್ಮದು. ಸೊ ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಆಗ್ತಾ ಇರುವಂಥ ಈ ಅಪಮಾನ, ಈ ರೀತಿಯ ಹಿಂಸೆ ನಾವು ಸಹನೆ ಮಾಡುವುದಿಲ್ಲ ಅಂತನ್ನುವಂಥ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾವು ಧರಣಿಯಿಂದ ಏಳುವುದಿಲ್ಲ, ಎಲ್ಲಿವರೆಗೆ ಮೈಕ್ ಮೂಲಕ ನಮಗೆ ಅವಕಾಶ ಕೊಡೋದಿಲ್ಲ ಅಲ್ಲಿವರೆಗೆ ಏಳುವುದಿಲ್ಲ ಅಂತನ್ನುವಂಥ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.